ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಉಳಿದ ಇಡ್ಲಿ ಹಿಟ್ಟಿನಿಂದ ಇಡ್ಲಿ ಬೈಟ್ಸ್ ಅಥವಾ ಡೋಕ್ಲ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ಬೆಳಗಿನ ನಾಷ್ಟಕ್ಕೂ ಸಹಿ, ಸಾಯಂಕಾಲದ ಸ್ನ್ಯಾಕ್ಸಿಗೂ ಸಹಿ, ಎರಡಕ್ಕೂ ಚೆನ್ನಾಗಿರುತ್ತೆ. ಸುಮಾರು ಒಂದು ಐದು ಸೌಂಟ್ ಆಗುವಷ್ಟು ಇಡ್ಲಿ ಹಿಟ್ಟು ಉಳಿದಿದೆ. ಇದಕ್ಕೆ ನಾನು ಸ್ವಲ್ಪ ಈಗ ಮೊಸರು ಹಾಕ್ಕೋತಾ ಇದ್ದೀನಿ. ಒಂದು ಎರಡು ಸೌಂಟಿನಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ. ನಾಲ್ಕು ಚಮಚ ರವೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಇಡ್ಲಿ ಹಿಟ್ಟಿಗೆ ನಾನು ಉಪ್ಪು ಹಾಕ್ಕೊಂಡಿಲ್ಲ, ಅದರಿಂದ ಇದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಹಿಂಗೇನು ಬೇಡ, ಇಷ್ಟೇ ಸಾಕು. ನಾವು ಬೇಯಕ್ಕಿಡುವಾಗ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಸಿ ಒಂದು ಕಡೆ ಒಂದು ಎರಡು ಮೂರು ಗಂಟೆ ಇಟ್ಬಿಡಬೇಕು. ಮೊಸರು ಎಲ್ಲ ಹಾಕಿ ಕಲಸಿ ಉಪ್ಪಾಕಿ ಕಲಸಿದಿಟ್ಟು ನಾನು ಮೂರ್ನಾಲ್ಕು ಗಂಟೆ ಹಾಗೆ ಬಿಟ್ಟಿದ್ದೆ. ಈಗ ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣ. ಎರಡು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ, ಸೋಡಾ ಪುಡಿ. ಎರಡು ಪಾತ್ರೆಗೆ ನಾನು ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ತುಪ್ಪ ಅಥವಾ ಎಣ್ಣೆ ಸವರಿ ಹಾಕ್ಕೊಳ್ಳಿ. ಹಿಟ್ಟನ್ನೀಗ ಸ್ಟೀಮ್ ಮಾಡಬೇಕು. ನೋಡಿ, ಎರಡು ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಹಿಟ್ಟು ಹಾಕ್ಕೊಂಬಿಡೋಣ. ಕುಕ್ಕರಲ್ಲಿ ನೀರು ಹಾಕಿ ಈ ಥರ ಒಂದು ಸ್ಟ್ಯಾಂಡ್ ಇಟ್ಕೋಬೇಕು. ಈಗ ನಾನು ಪಾತ್ರೆ ಇಡ್ತಾ ಇದ್ದೀನಿ. ಈಗ ಡೋಕ್ಲ ಮಾಡೋಕ್ಕೆ ಪಾತ್ರೆ ಇಟ್ಕೊಳ್ಳೋಣ. ನಾನು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಇದನ್ನು. ಇದನ್ನೊಂದು ತಟ್ಟೆಗೆ ಈಗ ಬಗ್ಗಿಸ್ಕೊಂಬಿಡೋಣ. ನೋಡಿ, ತಟ್ಟೆ ಇಡ್ಲಿ ಥರ ಆಗಿದೆ. ಈಗ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣ ಬೈಟ್ಸ್ ಆಗಿ. ನೋಡಿ, ಇನ್ನೊಂದು ಪಾತ್ರೆದು ನಾನು ದಪ್ಪ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣದಾಗಿ. ಬಾಣಲೆಗೆ ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸಾಸಿವೆ ಹಾಕ್ಕೋಬೇಕು. ಕಾಲು ಸ್ಪೂನಷ್ಟು ಅರಿಶಿಣ, ಕಾಲು ಸ್ಪೂನಷ್ಟು ಇಂಗು. ಇದು ಒಗ್ಗರಣೆ ಕಾಯುವಾಗ ಹಚ್ಚಿಟ್ಕೊಂಡು ಕರಿಬೇವು ಹಾಕ್ಕೊಳ್ಳೋಣ. ಒಂದು ಎಸಳು ಕರಿಬೇವು ಹಚ್ಚಿಟ್ಕೊಂಡಿದ್ದೆ. ಹಸಿಮೆಣಸು ಒಂದೆರಡು ತೊಗೊಂಡಿದ್ದೀನಿ, ಅದನ್ನು ಸಣ್ಣಗೆ ಹಚ್ಚಿಟ್ಕೋಬೇಕು.
ಶುಂಠಿ ಒಂದು ಇಂಚಿನಷ್ಟು ತಗೊಂಡು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಕಾಯುವಾಗ ನಾವು ಹಚ್ಚಿಟ್ಕೊಂಡ ಈ ಡೋಕ್ಲ ತುಂಡುಗಳನ್ನು ಹಾಕ್ಕೊಂಬಿಡೋಣ. ಈಗ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ. ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳೋಣ. ಈಗೆಲ್ಲ ಒಂದು ಸಲ ಸೇರಿಸಿ ಕಲಿಸ್ಕೊಂಡ್ಬಿಡೋಣ. ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ಳೋಣ. ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಹಿಂಡ್ಕೊತಾ ಇದ್ದೀನಿ ನಾನು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಬಿಡಿ. ಇಲ್ಲಿಗೆ ಇದು ಇಡ್ಲಿ ಬೈಟ್ಸ್ ಅಥವಾ ಇಡ್ಲಿ ಡೋಕ್ಲ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.